Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಗುರುಪೂರ್ಣಿಮೆ ಯಾವಾಗ, ಹಾಗೆ ಶ್ರೀ ಶಿರಡಿ ಸಾಯಿಬಾಬಾರವರ ಒಂದು ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೀನಿ. 4 ಸಮಯಗಳಲ್ಲಿ ಸಹ ಯಾವ ರೀತಿ ಪೂಜೆ ಮಾಡಬೇಕು, ಒಂದು ಆರತಿಯ ಒಂದು ಸಮಯ, ಪ್ರಸಾದ, ಮಂತ್ರ, ಹೂವು, ಬಾಬಾರವರಿಗೆ ಇಷ್ಟವಾದ ಒಂದು ಪ್ರಸಾದಗಳ ಬಗ್ಗೆ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಒಟ್ಟಾರೆ ಎಲ್ಲದರ ಬಗ್ಗೆ ಸಹ ನನಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಗುರುಪೂರ್ಣಿಮೆಯು ನಮಗೆ ಈ ಸಲ ಪ್ರಾರಂಭವಾಗುವಂಥದ್ದು 9ನೇ ತಾರೀಕು ಬುಧವಾರ ಮಧ್ಯರಾತ್ರಿ 1:37 ಪ್ರಾರಂಭವಾದರೆ, 10ನೇ ತಾರೀಕು ಗುರುವಾರ ಮಧ್ಯರಾತ್ರಿ 2:07 ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು ಗುರುವಾರ ಆಚರಣೆ ಮಾಡ್ತೀವಿ. ಸೊ ನಮಗೆ ಈ ಸಲ ತುಂಬ ಒಂದು ವಿಶೇಷವಾಗಿಯೇ ನಾವು ಆಚರಣೆ ಮಾಡ್ತೀವಿ. ಯಾಕಂದರೆ ನಾವು ಗುರುಪೂರ್ಣಿಮೆಯನ್ನು ನಾವು ಒಂದು ಗುರುಗಳ ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು. ಅದರ ಜೊತೆಗೇನೆ ಗುರುವಾರ ಗುರುಗಳ ವಾರ ಸಹ ಆಗಿರೋದ್ರಿಂದ ಈ ಸಲ ನಾವು ವಿಶೇಷವಾಗಿ ಬಾಬಾರವರ ಹಾಗೆ ರಾಘವೇಂದ್ರ ಸ್ವಾಮಿಯ ಒಂದು ಪೂಜೆಯನ್ನು ನಾವು ಮಾಡಿಕೊಳ್ಳುವಂಥದ್ದು. ಕೆಲವರು ರಾಘವೇಂದ್ರ ಸ್ವಾಮಿಯ ಒಂದು ವ್ರತವನ್ನು ಸಹ ಪ್ರಾರಂಭ ಮಾಡ್ತಾರೆ, ನವಸಾಯಿ ವ್ರತ ಸಹ ಪ್ರಾರಂಭ ಮಾಡ್ತಾರೆ, ಸಚ್ಚರಿತ್ರೆ ವ್ರತ ಸಹ ಪ್ರಾರಂಭ ಮಾಡ್ತಾರೆ. ಹಾಗೆ 21 ವಾರ ಮಾಡುವಂತಹ ರಾಘವೇಂದ್ರ ಸ್ವಾಮಿಯ ವ್ರತವನ್ನು ಸಹ ಪ್ರಾರಂಭ ಮಾಡ್ತಾರೆ. ಈ ಸಮಯದಲ್ಲಿ ನೀವು ಪ್ರಾರಂಭ ಮಾಡಿದರೆ ಅದು ನಮಗೆ ತುಂಬ ಒಂದು ದುಪ್ಪಟ್ಟು ಫಲ ಸಹ ಸಿಗ್ತಾ ಹೋಗುತ್ತದೆ. ಸೊ ಯಾರೆಲ್ಲ ಪ್ರಾರಂಭ ಮಾಡಬೇಕು ಅಂತ ಅಂದುಕೊಂಡಿರ್ತೀರೋ ಅವರು ಈ ವ್ರತವನ್ನು ಒಂದು ಪ್ರಾರಂಭ ಮಾಡಬಹುದು. ಆದರೆ ನಾನು ನಿಮಗೆ ಈ ಸಲ ಒಂದು ಗುರು ಪೌರ್ಣಿಮೆಯಂದು ಯಾವ ರೀತಿ ಬಾಬಾರವರನ್ನು ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನು ನೀವು ಪ್ರತಿ ಗುರುವಾರ ಸಹ ನೀವು ಆಚರಣೆ ಮಾಡಬಹುದು. ಬಾಬಾರವರಿಗೆ ನಾವು ದಿನದಲ್ಲಿ 4 ಸಲ ಆ ಒಂದು ಆರತಿಯನ್ನು ಮಾಡ್ತಾರೆ, ಅಂದರೆ ಮಾಡಬೇಕು. ಸೊ ಆದ ಕಾರಣ ಬೆಳಿಗ್ಗೆ ನಮಗೆ ಆರತಿಯನ್ನು ಪ್ರಾರಂಭ ಒಂದು ಮಾಡುವಂಥದ್ದು ಕಾಕದ ಆರತಿ ಅಂತ ಇರ್ತಾರೆ. ಬೆಳಿಗ್ಗೆ 5:15 ಅದು ಪ್ರಾರಂಭವಾಗಿ ಒಂದು 15 ನಿಮಿಷಗಳ ಕಾಲ ಅದು ಇರ್ತದೆ. ಅದು ಒಂದು ಆ ಆರತಿಯಿಂದ ನಾವು ಈ ಗುರು ಪೌರ್ಣಿಮೆಯನ್ನು ನಾವು ಪ್ರಾರಂಭ ಮಾಡಬೇಕು. ಬೆಳಿಗ್ಗೆ ಕಾಕದ ಆರತಿಯಿಂದ ಪ್ರಾರಂಭವಾಗಿದ್ದು ನಂತರದಲ್ಲಿ 6:16ಕ್ಕೆ ಅದು ನಮಗೆ ಒಂದು ಚಿಕ್ಕದಾದ ಆರತಿ, ಅಂದರೆ ನಮಗೆ ಅದು ಹುಣ್ಣಿಮೆಯ ಪೂಜೆ ಆಗಿರೋದ್ರಿಂದ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಬೇಕು ಅನ್ನೋದಾದರೆ ನೀವು ಬಾಬಾರವರ ಮುಂದೆನೇ ಸತ್ಯನಾರಾಯಣ ಸ್ವಾಮಿಯ ಒಂದು ಕಥೆಯನ್ನು ಓಡಿಕೊಂಡು ಪ್ರಸಾದವನ್ನಿಟ್ಟು ಬಾಬಾರವರಿಗೆ ನೀವು ಪೂಜೆಯನ್ನು ಮಾಡ್ಕೋಬೋದು. ಶಿರ್ಡಿ ಮಾತೆ ಪಂಡರಪುರ ಅಂತ ಒಂದು ಆರತಿ ಇರ್ತದೆ, ಒಂದು ಚಿಕ್ಕದಾದ ಆರತಿ, 5 ಸಾಲು ಇರ್ತದೆ. ಆ ಆರತಿಯನ್ನು ನೀವು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡ್ಕೋಬಹುದು. ನಂತರದಲ್ಲಿ ಮಧ್ಯಾಹ್ನದ ಆರತಿ ಅಂತ ಬರ್ತದೆ. ಅದು ನಮಗೆ ಮಧ್ಯಾಹ್ನ 12 ಗಂಟೆಗೆ ಪ್ರಾರಂಭವಾಗುವಂಥದ್ದು. ಅದರ ಪೂಜಾ ವಿಧಾನ ನನಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಮನೆ ಮೇಲೆ ಹಳದಿ ವಸ್ತ್ರವನ್ನು ಹಾಕಿಕೊಂಡಿದ್ದೇನೆ. ಅದರ ಮೇಲೆ ಮತ್ತೊಂದು ಮನೆಯನ್ನಿಟ್ಟು ಹಸಿರು ವಸ್ತ್ರವನ್ನು ಹಾಕಿಕೊಂಡಿದ್ದೇನೆ. ಹಾಗೆ ಒಂದು ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕ್ಕೊಂಡು ನಾನು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಬಾಬಾರವರ ಒಂದು ವಿಗ್ರಹವನ್ನು ಇಟ್ಟಿದ್ದೇನೆ. ಬಾಬಾರವರಿಗೆ ನೀವು ಶುದ್ಧೋದಕ ಸ್ನಾನವನ್ನು ಮಾಡಿಕೊಂಡು ವಿಗ್ರಹವನ್ನು ಪರಿಸಿ ಬಾಬಾರವರನ್ನು ಇಟ್ಕೊಂಡು ನೀವು ಶ್ರೀಗಂಧ ಮತ್ತು ಕುಂಕುಮವನ್ನು ಹಚ್ಕೊಂಡು ಒಂದು ಬಟ್ಟೆ ಹಾಕುವುದಾದರೆ ಬಟ್ಟೆ, ಹಾಗೆ ಒಂದು ಸರವನ್ನು ಸಹ ಹಾಕಿ ನೀವು ಅಲಂಕಾರ ಮಾಡ್ಕೋಬೋದು. ಹಾಗೆ ಒಂದು ಕಿರೀಟವನ್ನು ಸಹ ನೀವು ಹಾಕ್ಬೋದು. ಹಾಗೆ ರುದ್ರಾಕ್ಷಿ ಮಾಲೆಯನ್ನು ಸಹ ಹಾಕಿ, ಹಾಗೆ ಬಾಬಾರವರ ಒಂದು ದ್ವಾರಕಮಾಯಿ ಫೋಟೋ, ಹಾಗೆ ಒಂದು ನಾರ್ಮಲ್ ಆಗಿರುವಂಥ ಒಂದು ಫೋಟೋವನ್ನು ಸಹ ಇಟ್ಟಿದ್ದೇನೆ. ಹಾಗೆ ಕೆಳಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಗಣೇಶ ಹಾಗೆ ಚಾಮುಂಡೇಶ್ವರಿ ಅಮ್ಮನವರ ಒಂದು ವಿಗ್ರಹವನ್ನು ಇಟ್ಟಿದ್ದೇನೆ. ನಮ್ಮ ಮನೆದೇವರ ಪೂಜೆಯನ್ನು ಸಹ ನಾವು ಮಾಡ್ಕೊಳ್ಬೇಕಾಗಿರೋದ್ರಿಂದ ಅದನ್ನು ಸಹ ಇಟ್ಟಿದ್ದೇನೆ. ಮೊದಲು ನಾವು ಗಣೇಶನ ಪೂಜೆ ಮಾಡಿಕೊಂಡು ನಮ್ಮ ಕುಲದೇವರ ಸಹ ಪೂಜೆ ಮಾಡಿಕೊಂಡು ನಂತರದಲ್ಲಿ ಈ ಬಾಬಾರವರ ಪೂಜೆಯನ್ನು ಮಾಡಬೇಕು. ಅಂದರೆ ಒಟ್ಟಾರೆ ನಾವು ಹುಣ್ಣಿಮೆ ಪೂಜೆ ನಮ್ಮ ಮನೆದೇವರಿಗೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡುವಂಥದ್ದು. ಹಾಗೆ ನಂತರದಲ್ಲಿ ಈ ಪೂಜೆಯನ್ನು ಮಾಡ್ಕೋಬೇಕು. ಎರಡು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ನೀವು ನೋಡ್ತಾ ಇರ್ಬೋದು ಅಖಂಡ ದೀಪಾರಾಧನೆ ಸಹ ನಾವು ಗೋಧಿ ಮೇಲೆ ಅಖಂಡ ದೀಪಾರಾಧನೆ ಮಾಡಬೇಕಾಗಿರುವಂಥದ್ದು. ಅದನ್ನು ನಾನು ನಿಮಗೆ ನಂತರದ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಹಣ್ಣುಗಳನ್ನು ಸಹ ಇಟ್ಟಿದ್ದೇನೆ. ಹಾಗೆ ಒಂದು ತೆಂಗಿನಕಾಯಿಯನ್ನು ಸಂಕಲ್ಪ ಮಾಡಿಕೊಂಡು ಇಟ್ಟಿರಬೇಕು. ಮಧ್ಯಾಹ್ನದ ಪೂಜೆಯಲ್ಲಿ ಅದನ್ನು ಬರೆದು ಪೂಜೆ ಮಾಡ್ಕೋಬೇಕು. ಹಾಗೆ ಪ್ರಸಾದ ಅನ್ನೋದಾದರೆ ಮಧ್ಯಾಹ್ನದ ಪೂಜೆಯಲ್ಲಿ ಏನು ಪ್ರಸಾದ ಮಾಡ್ಬೋದು ಅನ್ನೋದಾದರೆ ಅನ್ನ, ಸಾಂಬಾರು, ಬದನೆಕಾಯಿ ಪಲ್ಯ, ಬದನೆಕಾಯಿ ಚಟ್ನಿಯನ್ನು ಮಾಡ್ಕೋಬಹುದು. ಹಾಗೆ ಪಾಯಸ, ಗೋಧಿ ಪಾಯಸ ಬಾಬಾರಿಗೆ ತುಂಬಾ ಪ್ರಿಯವಾಗಿರುವಂಥದ್ದು, ಅದನ್ನು ಸಹ ಮಾಡ್ಕೋಬಹುದು. ಹಾಗೆ ಚಪಾತಿ, ಹೋಳಿಗೆ, ಏನೇನು ನಿಮ್ಗೆ ಮಾಡಬೇಕು ಅಂತ ಇಷ್ಟವಿರುತ್ತೋ ಎಲ್ಲದನ್ನು ಸಹ ಮಾಡ್ಕೋಬಹುದು. ಬಾಬಾರವರಿಗೆ ಎಲ್ಲ ಪ್ರಸಾದ ಸಹ ಪ್ರಿಯವಾದದ್ದೇನೆ. ನಂತರದ ಈ ವಿಡಿಯೋದ ಒಂದು ಕೊನೆಯಲ್ಲಿ ನಾನು ನಿಮಗೆ ಬಾಬಾರವರಿಗೆ ಇಷ್ಟವಾದ ಒಂದು ಪ್ರಸಾದಗಳನ್ನು ಸಹ ತಿಳಿಸ್ಕೊಡ್ತೀನಿ. ಪ್ರಸಾದವನ್ನು ಇಟ್ಕೊಂಡು ನಂತರ ನೀವು ಊದಿನ ಕಡ್ಡಿಯನ್ನು ಬೆಳಗ್ಗೆ ನೀವು ಈ ಅಖಂಡ ದೀಪಾರಾಧನೆಯನ್ನು ಬೆಳಿಗ್ಗೆನೇ ಹಚ್ಚಬೇಕು, ಮತ್ತು ನೀವು ಮಧ್ಯಾಹ್ನದ ಸಮಯದಲ್ಲಿ ಹಚ್ಚಲು ಬರುವುದಿಲ್ಲ. ನೀವು ಊದಿನ ಕಡ್ಡಿಯನ್ನು ಬೆಳಗ್ಗೆ ಬಾಬಾರವರ ಒಂದು ಅಷ್ಟೋತ್ತರವನ್ನು ಹೇಳ್ಕೊಂಡು, ಅಷ್ಟೋತ್ತರಕ್ಕೆ ನಾವು ತುಳಸಿ ದಳಗಳು, ಹಾಗೆ ಸೇವಂತಿಯ ಒಂದು ಹೂವಿನ ದಳಗಳು, ಹಾಗೆ ಆ ಬಿಳಿ ಅಕ್ಷತೆ ಅಷ್ಟನ್ನು ಸಹ ನಾವು ಮಿಕ್ಸ್ ಮಾಡಿಕೊಂಡು ಬಾಬಾರವರಿಗೆ ಅಷ್ಟೋತ್ತರವನ್ನು ನಾವು ಮಾಡ್ಕೋಬೇಕು. ನಾವು ಎಷ್ಟೇ ಹೂಗಳಿಂದ ಸಹ ನಾವು ಅಲಂಕಾರ ಮಾಡಿದ್ರೂ ತುಳಸಿ ದಳವನ್ನು ಇಟ್ಟು ನಾವು ಪೂಜೆ ಮಾಡೋದು ಮಾತ್ರ ಮರಿಬೇಡಿ. ತುಳಸಿ ದಳ ತುಂಬಾ ಒಂದು ಪ್ರಮುಖವಾಗಿರುವಂಥದ್ದು. ಸೊ ತುಳಸಿ ಹಾರ ಹಾಗೆ ಫ್ಲವರಲ್ಲಿ ದಳ ಅಷ್ಟನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬೇಕು. ನಂತರದಲ್ಲಿ ಊದಿನ ಕಡ್ಡಿ ಬೆಳಗ್ಗೆ ಅಷ್ಟೋತ್ತರ ಹೇಳ್ಕೊಂಡು ನೈವೇದ್ಯವನ್ನು ತೋರಿಸಿ ಧೂಪವನ್ನು ಹಾಕಬೇಕು. ಬಾಬಾರವರಿಗೆ ಧೂಪ ಅಂದರೆ ತುಂಬಾ ಪ್ರಿಯವಾಗಿರುವಂಥದ್ದು. ಸೊ ಅದರಿಂದ ಧೂಪವನ್ನು ಹಾಕ್ಕೊಂಡು ಕಾಯನ್ನು ಒಡೆದು, ನಾವು ಯಾವ ಕಾಯನ್ನು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅದೇ ಕಾಯನ್ನು ಒಡೆದು ನೀವು ಮಧ್ಯಾಹ್ನದ ಆರತಿಯನ್ನು ಮಾಡಬೇಕು. ಮಧ್ಯಾಹ್ನದ ಆರತಿಯಲ್ಲಿ ನಾವು ಮೊದಲಿಗೆ ಪಂಚಾರತಿಯನ್ನು ಮಾಡಿಕೊಂಡು ನಂತರದಲ್ಲಿ ಕರ್ಪೂರದ ಆರತಿ ನಮಗೆ ಇರ್ತದೆ. ಸೊ ಈ ಥರ ನೀವು ಮಧ್ಯಾಹ್ನಕ್ಕೆ ನೀವು ಪೂಜೆ ಮಾಡಿಕೊಳ್ಳುವಂಥದ್ದು. ಸಂಜೆ ನಮಗೆ 7 ಗಂಟೆಗೆ, ಸಂಜೆ 7 ಗಂಟೆಗೆ ನಮಗೆ ಧೂಪ ಆರತಿ ಅಂತ ಇರ್ತದೆ. ಆ ಧೂಪ ಆರತಿಯಲ್ಲಿ ಸಹ ನೀವು ಮತ್ತೊಂದು ಸಲ ನೀವು ಬಾಬಾರವರಿಗೆ ಒಂದು ಪೂಜೆ ಮಾಡಿಕೊಂಡು ಹೂಗಳಿಂದ ಒಂದು ಅಲಂಕಾರ ಮಾಡಿಕೊಂಡು ದೀಪವನ್ನು ಹಚ್ಚಿಟ್ಟು ನಮಗೆ ಅದು ಏಕಾರತಿ ಮಾಡಿಕೊಂಡು ನೀವು ಕರ್ಪೂರದ ಆರತಿಯನ್ನು ಮಾಡಬೇಕು. ನಮಗೆ ಧೂಪ ಆರತಿ ಒಂದು ಇರುವಂಥದ್ದು ಚಿಕ್ಕದಾದ ಆರತಿ, ಅದನ್ನು ನಾವು ಮಾಡ್ಕೋಬೇಕು. ಒಂದು ಆವತ್ತು ನಮಗೆ ಒಂದು ಆ ಸಮಯದಲ್ಲಿ ಆ ಧೂಪಾರತಿ ಸಮಯದ ಯಾವ ಪ್ರಸಾದವನ್ನು ಇಡಬೇಕು ಅನ್ನೋದಾದರೆ ಬೂಂದಿ ಲಡ್ಡು ಇಟ್ಟರೆ ತುಂಬ ಅಂದರೆ ಒಳ್ಳೆಯದು. ಬಾಬಾರವರಿಗೆ ಆ ಲಡ್ಡು ಅಂದರೆ ತುಂಬಾ ಪ್ರೀತಿ. ಇಲ್ಲವಾದರೆ ನೀವು ಸಿಹಿ ಸಜ್ಜಿಗೆಯನ್ನು ಸಹ ಮಾಡ್ಕೋಬಹುದು. ಇಲ್ಲವಾದಲ್ಲಿ ಅವಲಕ್ಕಿ ಬೆಲ್ಲವನ್ನು ಸಹ ನೀವು ಇಡಬಹುದು. ಹಾಗೆಯೇ ನೀವು ಒಂದು ಹಾಲಿಗೆ ಬೆಲ್ಲವನ್ನು ಹಾಕಿ ಒಂದು ಬಿಸ್ಕಿಟ್ ಪ್ಯಾಕೆಟನ್ನು ಸಹ ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಹಣ್ಣುಗಳನ್ನು ಕಟ್ ಮಾಡಿಕೊಂಡು ಸಹ ನೀವು ಸಲಾಡಾಗಿ ಒಂದು ರೀತಿಯಾಗಿ ಮಾಡಿಕೊಂಡು ಸಹ ನೀವು ಇರಬಹುದು. ನೀವು ಪ್ರಸಾದವನ್ನು ಇಟ್ಟು ನೀವು ಪೂಜೆ ಮಾಡಿಕೊಳ್ಳುವಂಥದ್ದು. ಹಾಗೆ ರಾತ್ರಿ 10 ಗಂಟೆಗೆ ನಮಗೆ ಸೇಜಾರತಿ ಅಂತ ಇರ್ತದೆ. ಆ ಸೇಜಾರತಿಗೆ ಸಹ ನೀವು ಒಂದು ಪ್ರಸಾದವನ್ನು ಇಟ್ಟು ನೀವು ಉದ್ದಿನ ಕಡ್ಡಿಯ ಮೇಲೆ ಪ್ರಸಾದವನ್ನು ಇಟ್ಟು ಪಂಚಾರತಿಯನ್ನು ಮಾಡಿಕೊಂಡು ಏಕಾರತಿ ಮಾಡಿಕೊಂಡ್ರೆ ಒಂದು ದಿವಸದ ಪೂಜೆ ನಮಗೆ ಅದು ಮುಕ್ತಾಯಗೊಳ್ತದೆ. ಹಾಗೆಯೇ ನಮಗೆ ಅದು ನಂತರದಲ್ಲಿ ಕಾಕಡಾರತಿ ಬರುವಂಥದ್ದು. ಈಗಾಗಲೇ ನನಗೊಂದು ತಿಳಿಸ್ಕೊಟ್ಟಿದ್ದೇನೆ. ಬೆಳಿಗ್ಗೆ 5:15ಕ್ಕೆ ಅದು ಇರುವಂಥದ್ದು. ಆವಾಗ ಸಹ ನಾವು ಒಂದು ಸರಳವಾಗಿ ನಾವು ಅದನ್ನು ಪ್ರಸಾದವನ್ನು ಸಿದ್ಧತೆ ಮಾಡಿಕೊಂಡು ಪಂಚಾರತಿಯನ್ನು ಮಾಡಿಕೊಂಡು ನಂತರದಲ್ಲಿ ನಾವು ಕರ್ಪೂರ ಆರತಿ ಮಹಾಮಂಗಳಾರತಿಯನ್ನು ಮಾಡಿಕೊಳ್ಳುವಂಥದ್ದು. ಈ ಥರ ನಮಗೆ ಬಾಬಾರವರ ದಿನಕ್ಕೆ 4ರಿಂದ 5 ಸಲ ನಾವು ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು. ನೀವು ಸರಳವಾಗಿ ಮಾಡ್ಕೊಳ್ಳಿ, ತುಂಬ ಅಂದರೆ ಒಳ್ಳೆಯದು. ಆದರೆ ಮಿಸ್ ಮಾಡ್ಕೊಳ್ಳೋದು ಮಾತ್ರ ಹೋಗಬೇಡಿ. ಯಾಕೆ ಅಂದರೆ ನಮಗೆ ಎಷ್ಟೋ ವರ್ಷಕ್ಕೆ ಒಂದು ಸಲ ಮಾತ್ರ ಇದು ನಮಗೆ ಬರುವಂಥದ್ದು. ಯಾಕಂದರೆ ಈ ಗುರುಪೂರ್ಣಿಮಾ ಈ ಸಲ ನಮಗೆ ಗುರುವಾರ ಬಂದಿದೆ. ತುಂಬಾ ಪವಿತ್ರವಾದ ಒಂದು ಹಬ್ಬ, ಎಲ್ಲರೂ ಸಹ ಆಚರಣೆ ಮಾಡಿ. ಮಂತ್ರ ಅನ್ನೋದಾದರೆ ಬಾಬಾರವರ ಗಾಯತ್ರಿ ಮಂತ್ರ ಓಂ ಶಿರಡಿವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅಂತ ನೀವು ಹೇಳ್ಕೊಳ್ತಾ ಇರಿ ಪೂರ್ತಿ ದಿವಸನೂ ಸಹ. ಹಾಗೆಯೇ ಬಾಬಾರವರ ಸರಳ ಮಂತ್ರ ಅನ್ನೋದಾದರೆ ಓಂ ಸಾಯಿನಾಥಾಯ ನಮಃ, ಓಂ ಸದ್ಗುರು ಸಾಯಿನಾಥಾಯ ನಮಃ ಅಂತ ನೀವು ಹೇಳ್ಕೊಳ್ತಾ ಇರಿ. ಇದು ಸಹ ತುಂಬಾ ಒಳ್ಳೆಯದು.
ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಪೂಜೆ ಒಂದು ಶುಭ ಸಮಯ ಆಗಿರ್ಬೋದು, ಹಾಗೆ ಒಂದು ಅಕ್ಕನ ದೀಪಾರಾಧನೆಯ ಬಗ್ಗೆ ಸಹ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಈ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.